ರೇಖಿ ದೀಕ್ಷೆ ತಗೊಂಡ್ಮೇಲೆ ನಿಮ್ಮ ಲೈಫಲ್ಲಿ ಏನಾದರೂ ಚೇಂಜಸ್ಗಳನ್ನ ನೋಡಿದ್ದೀರಾ ನೀವು?
ಮೇಡಮ್, ಚೇಂಜಸ್ ತುಂಬಾನೇ ಚೇಂಜಸ್ ಆಗೋಯ್ತು ಮೇಡಮ್. ನನ್ಗೆ ಇವಾಗ ರೇಖಿ ತಗೊಂಡ್ಮೇಲೆ ಏನೋ ಒಂದು ಅದ್ಭುತ ಸಿಕ್ತಂಗ ಆಗೋಯ್ತು ಮೇಡಮ್ ನನ್ಗೆ.
ರೇಖಿಯಲ್ಲಿ ನಾವು ಕೇವಲ ಏನು ಎಕ್ಸ್ಪೆಕ್ಟ್ ಮಾಡಂಗಿಲ್ಲ ಅಮ್ಮ. ರೇಖಿ ಒಳಗಡೆ ನಾವು ಬಂದ್ರೆ ಎಲ್ಲ ತಾನಾಗೆ ಕೊಡುತ್ತೆ.
ಹ್ಮ್. ಎಸ್.
ರೇಖಿ ಒಳಗಡೆ ನಾವು ಒಂದೇ ಚಿಕಿತ್ಸೆಯನ್ನ ಎಕ್ಸ್ಪೆಕ್ಟ್ ಮಾಡಂಗಿಲ್ಲ.
ಹ್ಮ್.
ಇದರಲ್ಲಿ ಪ್ರಾಣ ಚಿಕಿತ್ಸೆ, ಬಣ್ಣಗಳ ಚಿಕಿತ್ಸೆ, ಶಬ್ದಗಳ ಚಿಕಿತ್ಸೆ, ಆಧ್ಯಾತ್ಮಿಕ ಚಿಕಿತ್ಸೆ, ಯೋಗ ಚಿಕಿತ್ಸೆ. ಅಂದ್ರೆ ಪ್ರಪಂಚದಲ್ಲಿ ಇರ್ತಕ್ಕಂಥ ಆಯುರ್ವೇದ, ಅಲೋಪತಿ, ಯೋಗ ಚಿಕಿತ್ಸೆ ಎಲ್ಲಾ ಒಂದು ವೈದ್ಯಕೀಯ ಪದ್ಧತಿಗಳಿಂದ ವಿಭಿನ್ನವಾದದ್ದು ಅಂದ್ರೆ ಏಕಮಾತ್ರ ವಿದ್ಯೆ ರೇಖಿ ಅಂತ ಹೇಳಕ್ಕೆ.
ನಾ ಹೆಲ್ತ್ ಪ್ರಾಬ್ಲಮ್ ಇತ್ತು, ಆಮೇಲೆ ಸ್ವಲ್ಪ ಮೆಂಟಲಿ ಅಪ್ಸೆಟ್ ಆಗಿದ್ದೆ, ಹಿಂಗೆ ಕಿರಿಕಿರಿ ಅನ್ಸ್ತಿತ್ತು.
ಓಕೆ. ಹ್ಮ್ ಹ್ಮ್ ಹ್ಮ್.
ಇವಾಗ ಏನೋ ಒಂದ್ ಗಾಡ್ ನಮ್ ಜೊತೆಗಿದ್ದಾರೆ ಅನ್ಸುತ್ತೆ, ಎಲ್ಲಾ ಸಮಸ್ಯೆಗೂ ಏನೋ ಪರಿಹಾರ ಸಿಕ್ತು ಅನ್ಸುತ್ತೆ. ಮನ್ಸು ಹಗುರವಾಗಿದೆ.
ಓಕೆ.
ಎಲ್ಲಾ ಕೆಲ್ಸ ಮಾಡಿದ್ರು ಆಕ್ಟಿವ್ ಆಗಿ ಮಾಡ್ಬೇಕು ಅನ್ಸುತ್ತೆ.
ಈಗ ನಿಮ್ಮ ಹತ್ರ ಸಾವಿರಾರು ಜನ ರೇಖಿ ಕ್ಲಾಸ್ಗೆ ಜಾಯಿನ್ ಆಗಿದ್ರು, ರೇಖಿಯನ್ನು ಕಲ್ತಿದ್ದಾರೆ, ಮನೆಯಲ್ಲೇ ಮಾಡ್ಕೊತಾ ಇದ್ದಾರೆ, ಕೆಲವೊಂದು ಕಾಯಿಲೆಗಳಿಂದ ಅವರು ಮುಕ್ತರಾಗಿದ್ದಾರೆ ಅನ್ನೋದನ್ನೆಲ್ಲ ನಾವು ಕೇಳ್ಪಟ್ಟಿದ್ದೀವಿ. ಕೆಲವೊಬ್ಬರು ನಾನು ಸಾಯ್ಬೇಕು ಅಂತ ಹೋದವರೆಲ್ಲ ಡಿಸೈಡ್ ಆಗಿ ಇಲ್ಲ ನಾನು ಬದುಕಬೇಕು ಅಂತ ಯೋಚನೆಯನ್ನ ಮಾಡಿದ್ದಿದೆ.
ಹೌದು. ಯಾಕೆಂದರೆ ಯಾವಾಗಲೂ ನಾವು ರೇಖಿ ಅಂದರೆ ಹಾಗೆ ಹೀಗೆ ಅಂತ ಹೇಳ್ತಾನೆ ಇರ್ತೀವಿ.
ಎಸ್.
ಬರೀ ಅದ್ರ ಬಗ್ಗೆ ನಾವು ಹೇಳೋದಕ್ಕಿಂತ ಆಗ ಕೇಳೋರ್ಗೆ ಏನು ಅನ್ಸುತ್ತೆ ಅಂದರೆ ಏನೋ ಒಂದು ಹೇಳ್ತಾರಷ್ಟೇ, ಕತೆ ಕೇಳ್ದಂಗೆ ಆಗತ್ತೆ. ಅದು ವಾಸ್ತವತೆ ಯಾವಾಗ ಅರ್ಥ ಆಗುತ್ತೆ, ಒರ್ಜಿನಲ್ ಆಗಿ ಯಾವಾಗ ಹೌದು ಸತ್ಯ ಅನ್ನೋದು ನಿಮಗೆ ಸಾಬೀತಾಗತ್ತೆ. ಎಷ್ಟೋ ಜನ ಅವ್ರ ಜೀವನದಲ್ಲಿ ರೇಖಿನ ಅಳವಡಿಕೆ ಮಾಡ್ಕೊಳ್ಳೋದಕ್ಕೆ ಆರಂಭ ಮಾಡ್ತಾರೆ. ನನ್ನ ಒಂದು 2 ಗ್ರೂಪ್ ಇದೆ.
ಹ್ಮ್ ಹ್ಮ್
ಒಂದು ರೇಖಿ ಯೂನಿವರ್ಸ್ ಅಂತ ಒಂದು ಇದಿದೆ, ಗ್ರೂಪ್ ಇದೆ.
ಓಕೆ.
ಮತ್ತು ರೇಖಿ ತರಬೇತಿ ಸಂಸ್ಥೆ ಅಂತಲೇ ಇದೆ.
ಹ್ಮ್
First batch, second batch, 3A ಎಲ್ಲರಿಗೂ ಕೂಡ ನಾವು ಒಂದು ಗ್ರೂಪನ್ನು ಮಾಡಿ ಪ್ರಾಕ್ಟೀಸ್ ಕ್ಲಾಸನ್ನು ಕೂಡ ಕೊಡ್ತೀವಿ.
ಓಕೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ heggadde, ಇದು heggadde Studio. ವೀಕ್ಷಕರೇ, heggadde ಸ್ಟುಡಿಯೋದಲ್ಲಿ ರೇಖಿ ಕಾರ್ಯಕ್ರಮದ ಬಗ್ಗೆ ನೀವೆಲ್ಲ ಮಾಹಿತಿಯನ್ನು ತಗೊಂಡಿರ್ತೀರಾ. ಸೊ ರೇಖಿ ವಿಚಾರವಾಗಿ ನಾವು ಅನೇಕ ಕಾರ್ಯಕ್ರಮಗಳನ್ನು ಈಗಾಗಲೇ ಬಿತ್ತರ ಕೂಡ ಮಾಡಿದ್ದೀವಿ. ಸೊ ನನ್ನ ಮೊದಲ ಕಾರ್ಯಕ್ರಮದಿಂದಲೂ ರೇಖಿಯ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂತಹ ಗೀತಾ ಚಂದ್ರಶೇಖರ್ ಅವರು ಭಾಗಿ ಆಗ್ತಾನೆ ಇದ್ರು. ಇವರು ದೂರದ ಮಂಡ್ಯದ KR ಪೇಟೆಯಿಂದ ನಮ್ಮ ವಾಹಿನಿಗೆ ಪ್ರತಿ ಸಲ ಬಂದು ರೇಖಿಯ ಮತ್ತೆ ಅದರ ಎನರ್ಜಿಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾನೆ ಬಂದಿದ್ದಾರೆ. ಇವತ್ತು ಕೂಡ ನನ್ನ ಕಾರ್ಯಕ್ರಮದಲ್ಲಿ ಅವರು ಜಾಯ್ನ್ ಆಗಿದ್ದಾರೆ. ಬನ್ನಿ, ನನಗೆ ರೇಖಿ ಬಗ್ಗೆ ಸಾಕಷ್ಟು ಮಾತಾಡೋದಿದೆ. ಯಾಕಂದರೆ ಇಲ್ಲಿ ನಾವು ಯಾವುದೇ ಮೆಡಿಸಿನ್ಗಳನ್ನಾಗಲಿ ಅಥವಾ ಯಾವುದೋ ಹಾಸ್ಪಿಟ್ಲಿಗೆ ಹೋಗೋದಾಗಲಿ ಅಥವಾ ನನಗೆ ಕಾಣದೇ ಇರುವಂಥ ಕಾಯಿಲೆ ಇದೆ ಅಂತ ಪಕ್ಷದಲ್ಲಿ ಅದನ್ನು ದೂರೀಕರಿಸ್ಕೋಬೇಕು, ನಾನು ಎಲ್ಲವಿಂದ ಎಲ್ಲ ಬಂಧನಗಳಿಂದ ಮುಕ್ತನಾಗಬೇಕು, ನಾನು ನೆಮ್ಮದಿಯಿಂದ ಬದುಕಬೇಕು, ನಾನು ಶರಣಾಗಬೇಕು ಅನ್ನೋದ್ರಿದ್ರೆ ಬಹುಶಃ ರೇಖೆ ಅಂಥವರಿಗೆ ಉತ್ತಮ ಫಲಿತಾಂಶವನ್ನು ಕೊಡುತ್ತೆ ಅನ್ನೋದನ್ನು ನಾವು ಕಳೆದ ಎಪಿಸೋಡಲ್ಲೂ ಕೂಡ ಬಿತ್ತರವನ್ನು ಮಾಡಿದ್ವಿ. ಸೊ ಇವತ್ತು ಕೂಡ ಮೇಡಮ್ ಅವರು ನನ್ನ ಕಾರ್ಯಕ್ರಮದಲ್ಲಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಅನ್ಕೊಳ್ತೇನೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir, thank you, thank you.
ಬಹಳ ದಿನಗಳ ನಂತರ ನಿಮ್ಮನ್ನು ಮತ್ತೆ ಭೇಟಿ ಆಗ್ತಾ ಇದ್ದೀನಿ, ಮತ್ತೆ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀನಿ.
ಹೇಗಿದ್ದೀರಾ ಸರ್ ತಾವು?
ಆರಾಮಿದ್ದೀವಿ ಮೇಡಮ್, ಚೆನ್ನಾಗಿದ್ದೀವಿ. ನನಗೆ ಪ್ರತಿ ಸಲ ನಿಮ್ಮನ್ನು ಭೇಟಿ ಆದಾಗಲೂ ನಿಮ್ಮ ಒಂದು ಎನರ್ಜಿ ಲೆವೆಲ್ ತುಂಬ ಖುಷಿ ಕೊಡುತ್ತೆ. ಅಂದರೆ ಸದಾ ಹಸನ್ಮುಖಿ ಆಗಿರ್ತೀರಿ, ಅಷ್ಟೇ ಎನರ್ಜಿಯಲ್ಲಿ ಇರ್ತೀರಿ.
ಹ್ಞೂ
ಯಾಕಂದ್ರೆ ನಮ್ದೆಲ್ಲ ಬೆಳಿಗ್ಗೆ ಒಂದು 7 ಗಂಟೆ ನಂತರ ದಿನ ಬೆಳಗಾದರೆ ನಿಮಗೆ ಅದು 4 ಗಂಟೆಗೆ ಆಗಿರುತ್ತೆ, 3:30ಗೆ ಆಗಿರುತ್ತೆ ಅನ್ನೋದನ್ನು ನಾನು ಪ್ರತಿ ಸಲ ಕೇಳಿಸ್ಕೊತಾ ಇರ್ತೀನಿ.
ಹೌದು ಸರ್. ಹ್ಞೂ
ಈ ರೇಖಿ ಮತ್ತೆ ಈ ರೇಖಿಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾವು ಕಳೆದ ಅನೇಕ ಎಪಿಸೋಡಲ್ಲಿ ಆಲ್ರೆಡಿ ಕೊಟ್ಟಿದ್ದೀವಿ. ಆದರೆ ರೇಖಿಯ ಫಲಿತಾಂಶವನ್ನು ಕೂಡ ಕೆಲವೊಂದು ಎಪಿಸೋಡಲ್ಲಿ ಟಚ್ ಮಾಡೋ ಪ್ರಯತ್ನವನ್ನು ಮಾಡಿದ್ದೀವಿ, ಕೆಲವೊಬ್ಬರನ್ನ ಆನ್ ಸ್ಕ್ರೀನ್ ಮಾತಾಡಿಸೋ ಪ್ರಯತ್ನವನ್ನು ಮಾಡಿದ್ದೀವಿ.
ಹೌದು.
ಇವತ್ತು ಕೂಡ ನನಗೆ ಈ ರೇಖೆಯ ಬಗ್ಗೆ ಮಾತಾಡೋದಕ್ಕಿಂತ ಅದರ ಫಲಿತಾಂಶವನ್ನ ಮೊದಲ ಬಾರಿಗೆ ನಮ್ಮ ವೀಕ್ಷಕರಿಗೆ ತಿಳಿಸೋಣ ಅಂತ ಅನ್ಸುತ್ತೆ.
ಹ್ಞೂ
ಅಂದ್ರೆ ಅದನ್ನ ತಲುಪಿಸೋಣ.
ಖಂಡಿತ.
ಈಗ ನಿಮ್ಮ ಹತ್ರ ಸಾವಿರಾರು ಜನ ರೇಖಿ ಕ್ಲಾಸ್ಗೆ ಜಾಯಿನ್ ಆಗಿದ್ರು, ರೇಖಿಯನ್ನ ಕಲ್ತಿದ್ದಾರೆ, ಮನೆಯಲ್ಲೇ ಮಾಡ್ಕೊತಾ ಇದ್ದಾರೆ, ಕೆಲವೊಂದು ಕಾಯಿಲೆಗಳಿಂದ ಅವರು ಮುಕ್ತರಾಗಿದ್ದಾರೆ ಅನ್ನೋದನ್ನೆಲ್ಲ ನಾವು ಕೇಳ್ಪಟ್ಟಿದ್ದೀವಿ. ಕೆಲವೊಬ್ಬರು ನಾನು ಸಾಯ್ಬೇಕು ಅಂತ ಹೋದವರೆಲ್ಲ ಡಿಸೈಡ್ ಆಗಿ ಇಲ್ಲ ನಾನು ಬದುಕಬೇಕು ಅಂತ ಯೋಚನೆಯನ್ನ ಮಾಡಿದ್ದಿದೆ.
ಹೌದು.
ಆಮೇಲೆ ತುಂಬ ಲಾಸ್ ಆಗಿರುವಂಥ ಬಿಸ್ನೆಸ್ ಮ್ಯಾನ್ಗಳು ಮತ್ತೆ ಅವರ ಬಿಸ್ನೆಸ್ಸನ್ನು ಸಕ್ಸಸ್ ಮಾಡ್ಕೊಂಡಿದ್ದಿದೆ. ಕೆಲವೊಬ್ರಿಗೆ ಈಗ ಸ್ಟ್ರೋಕ್ ಪೇಷಂಟ್ ಇರ್ಬೋದು, BP sugar ಇರುವವರು ಹಾಸ್ಪಿಟ್ಲಿಗೆ ಹೋಗಿ ಹೋಗಿ ಸಾಕಾಗಿ ಡಾಕ್ಟರ್ ಕೆಲವೊಂದು ಆಗಲ್ಲ ಅನ್ನೋದು ಕೂಡ ನಿಮ್ಮ ರೇಖೆಯಿಂದ ಕ್ಲಿಯರ್ ಆಗಿರುವಂಥ ಉದಾಹರಣೆ ನಿಮ್ಮ ಮೊಬೈಲಲ್ಲಿದೆ. ಸೊ ಅದನ್ನು ನಮ್ಮ ವೀಕ್ಷಕರಿಗೆ ತಿಳಿಸೋಣ ಅನ್ನುವಂಥ ಪ್ರಯತ್ನದಲ್ಲಿ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ.
ಖಂಡಿತ.
ಮೇಡಮ್, ಇವತ್ತು ಬೇರೆ ಏನು ಮಾತಾಡೋದು ಬೇಡ, ನನಗೆ ರೇಖಿ ಫಲಿತಾಂಶವನ್ನು ನೀವು ತೋರಿಸ್ಬೇಕು, ಆನ್ ಸ್ಕ್ರೀನೇ ತೋರಿಸ್ಬೇಕು.
ಹ್ಞೂ ಓಕೆ ಓಕೆ
ಇಲ್ಲಿ ಯಾವುದೇ ಏನೋ ನಾವು ಹೋಗಿದ್ವಿ ರೆಕಾರ್ಡ್ ಮಾಡಿದ್ವಿ ಆ ಥರ ಬೇಡ. ನೀವು ಆನ್ ಸ್ಕ್ರೀನೇ ನಿಮ್ದು ಏನಾದರೂ ಒಂದು ಗ್ರೂಪ್ ಇದ್ದರೆ, ಗೂಗಲ್ ಮೀಟಲ್ಲಿದ್ದರೆ ನೀವು ಅವ್ರಿಗೆ ಡೈರೆಕ್ಟಾಗಿ ಕಾಲ್ ಮಾಡಿ ನಾವು ಅವ್ರ ಹತ್ರ ಪ್ರಶ್ನೆಯನ್ನು ಕೇಳೋಣ.
ಓಕೆ. ಹ್ಞೂ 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 ಖಂಡಿತ
ಸೊ ಅವರಿಂದನೇ ಮಾತುಕತೆಯನ್ನು ಪ್ರಾರಂಭಿಸೋಣ ಮೇಡಮ್, ಏನಂತೀರಿ?
ಖಂಡಿತ ಖಂಡಿತ ಸರ್.
ಎಸ್
ಒಂದು ಯಾಕೆಂದರೆ ಯಾವಾಗಲೂ ನಾವು ರೇಖೆ ಅಂದರೆ ಹಾಗೆ ಹೀಗೆ ಅಂತ ಹೇಳ್ತಾನೆ ಇರ್ತೀವಿ.
ಎಸ್
ಬರೀ ಅದ್ರ ಬಗ್ಗೆ ನಾವು ಹೇಳೋದಕ್ಕಿಂತ ಆಗ ಕೇಳೋರ್ಗೆ ಏನು ಅನ್ಸುತ್ತೆ ಅಂದರೆ ಏನೋ ಒಂದು ಹೇಳ್ತಾರಷ್ಟೇ, ಕತೆ ಕೇಳ್ದಂಗೆ ಆಗತ್ತೆ.
ಎಸ್.
ಅದು ವಾಸ್ತವತೆ ಯಾವಾಗ ಅರ್ಥ ಆಗುತ್ತೆ, ಒರಿಜಿನಲ್ ಆಗಿ ಯಾವಾಗ ಹೌದು ಸತ್ಯ ಅನ್ನೋದು ನಿಮಗೆ ಸಾಬೀತಾಗತ್ತೆ. ಎಷ್ಟೋ ಜನ ಅವ್ರ ಜೀವನದಲ್ಲಿ ರೇಖೆನ ಅಳವಡಿಕೆ ಮಾಡ್ಕೊಳ್ಳೋದಕ್ಕೆ ಆರಂಭ ಮಾಡ್ತಾರೆ, ತಮ್ಮ ಗರಿವಿರದ ರೀತಿ ತಮ್ಮ ಜೀವನದ ಪರಿವರ್ತನೆ ಕೂಡ ಆಗತ್ತೆ.
ಹ್ಞೂ ಹ್ಞೂ ಹೌದು.
ಸೊ ಅದಕ್ಕೆ ಫಾರ್ ಎಕ್ಸಾಂಪಲ್ ಈಗಷ್ಟೇ ನನ್ನ ಒಂದು 2 ಗ್ರೂಪ್ ಇದೆ.
ಹಾಂ. ಹ್ಞೂ ಹ್ಞೂ.
ಒಂದು ರೇಖಿ ಯೂನಿವರ್ಸ್ ಅಂತ ಒಂದು ಇದಿದೆ, ಗ್ರೂಪ್ ಇದೆ.
ಓಕೆ.
ಮತ್ತು ರೇಖಿ ತರಬೇತಿ ಸಂಸ್ಥೆ ಅಂತಲೇ ಇದೆ. First batch, second batch, 3A ಎಲ್ಲರಿಗೂ ಕೂಡ ನಾವು ಒಂದು ಗ್ರೂಪನ್ನು ಮಾಡಿ ಪ್ರಾಕ್ಟೀಸ್ ಕ್ಲಾಸನ್ನು ಕೂಡ ಕೊಡ್ತೀವಿ.
ಹ್ಞೂ ಹ್ಞೂ. ಓಕೆ. ಓಹೋ ಹೋ.
ಸೊ ಅದರ ರಿಸಲ್ಟನ್ನು ತಗೊಳ್ಳೋದಕ್ಕಿಂತ ಮುಂಚೆ ನನ್ನ ಆತ್ಮ ಚೈತನ್ಯ ಶಕ್ತಿ, ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರ ಪಾದಕಮಲಗಳಿಗೂ ನನ್ನ ರೇಖಿ ಗುರುಗಳ ಪಾದಕಮಲಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ಈ ಒಂದು ಅದ್ಭುತವಾದ ಕಾರ್ಯವನ್ನು ಆರಂಭ ಮಾಡೋಣ.
ಹ್ಞೂ ಹ್ಞೂ ಹ್ಞೂ. ಎಸ್.
ಕಾರಣ ಏನಂದರೆ ಸತ್ಯವನ್ನು ಸಾಬೀತು ಮಾಡೋದು ಕೂಡ ಅದ್ಭುತವೇ.
ಹೌದು.
ಹಾಗಾಗಿ ಇದರ ಫಲಿತಾಂಶವನ್ನು ಈಗಾಗಲೇ ನಾವು ನಮ್ಮ ಒಂದು ಗ್ರೂಪಿಗೆ ಹೇಳಿದ್ದೆ, ಲಿಂಕ್ನ ಕಳಿಸ್ತೀವಿ.
ಹ್ಞೂ ಹ್ಞೂ. ಓಕೆ. ಹ್ಞೂ
ಯಾರಿಗೆಲ್ಲ ನಿಮಗೆ ಮಾತಾಡಬೇಕು ಅಂತ ಆಸಕ್ತಿ ಇದೆ ರೇಖೆಯ ಬಗ್ಗೆ, ನಿಮ್ಮ ಲೈಫಲ್ಲಿ ರೇಖಿ ಹೇಗೆಲ್ಲ ಚೇಂಜ್ ಆಯಿತು ಅನ್ನೋದ್ರ ಬಗ್ಗೆ ಏನೆಲ್ಲ ಮಾತಾಡಬೇಕು ಅನ್ನುವಂಥದ್ದು ನಿಮಗೆ ಅಭಿಪ್ರಾಯ ಇದೆ, ನೀವು ಖಂಡಿತವಾಗ್ಲೂ ನೀವು ಮಾತಾಡ್ಬೋದು ಅಂತ ಹೇಳಿದ್ದೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಸೊ ಈಗಷ್ಟೇ
ಹಾಂ
ಸೊ ಆನ್ ಸ್ಕ್ರೀನ್
ಹಾಂ.
ನಿಮಗೆ ಗೊತ್ತಾಗ್ತಾ ಇದೆ. ಜಸ್ಟ್ 12 ಗಂಟೆ 3 ನಿಮಿಷದಲ್ಲಿ ಗ್ರೂಪ್ ಲಿಂಕ್ ಕಳಿಸಿದ್ದೀವಿ ನಾವಲ್ಲಿ.
ಓಕೆ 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 ಹಾಂ ಹಾಂ
ಯಾಕೆಂದರೆ ಸಾಕ್ಷಿ ಏನಂತಾರಲ್ಲ, ಓಕೆ ನೋಡಿ, ರೇಖಿ ಯೂನಿವರ್ಸ್ ಅನ್ನೋದು ನನ್ನ ಗ್ರೂಪು.
ಓಕೆ
ಸೊ ಈಗಷ್ಟೇ ಕಳಿಸಿದ್ದೀವಿ ಒಂದು ಗ್ರೂಪಿಗೆ.
ಹಾಂ ಹಾಂ
ತದನಂತರ ನನ್ನ ಬಂದು ಈ ಒಂದು ರೇಖಿ ತರಬೇತಿ ಸಂಸ್ಥೆ.
ಹ್ಞೂ ಹ್ಞೂ ಒಟ್ಟು ಎಷ್ಟು ಜನ ಜಾಯಿನ್ ಆಗಿದ್ದಾರೆ ಈಗ?
ಸೊ ಆಲ್ಮೋಸ್ಟ್ ಆಲ್ ಒಂದು 18 ಜನ ಜಾಯ್ನ್ ಆಗಿದ್ದಾರೆ.
ಹಾಂ ಓಕೆ ಹಾಂ
ಓಕೆ, ಸೊ ಇದರಲ್ಲಿ ಅವರ ಒಂದು ಅಭಿಪ್ರಾಯವನ್ನು ಕೇಳ್ತಾ ಹೋಗೋಣ.
Sure sure madam, sure.
okay, ಸೊ ಏನಾಯಿತು ಅವ್ರ ಬಗ್ಗೆ ಅಂತ.
ಹಾಂ ಓಕೆ. ಹ್ಞೂ
ಈಗ ಎಲ್ಲರಿಗೂ ಕೂಡ ನನ್ನ ಅದ್ಭುತವಾದ ಎಲ್ಲ ಚೈತನ್ಯಗಳಿಗೂ ನಮಸ್ಕಾರ. ನಾನು ಯಾರೆಲ್ಲ ನೇಮನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ ಅವರೆಲ್ಲರೂ ಕೂಡ ನಿಮ್ಮ ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ಬೋದು. ಮತ್ತು ಇನ್ನೊಂದು ಇಲ್ಲಿ ಏನಂದರೆ ಸರ್, ನನ್ನ ಸ್ಟೂಡೆಂಟ್ ಯಾರು ಯಾವ ಲೆವೆಲ್ ತಗೊಂಡಿರ್ತಾರೆ, ಯಾವ ಲೆವೆಲಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಏನಾಗಿದೆ ಇದುವರೆಗೂ ಒರಿಜಿನಲ್ ಆಗಿ ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಅವ್ರು ಹೇಳ್ತಾ ಹೋದ್ರೆ ನನ್ಗೆ ಗೊತ್ತಾಗ್ತಾ ಹೋಗ್ಬೇಕಷ್ಟೆ. ಈಗ ಜಾಯ್ನ್ ಆಗಿದ್ದಾರಾ, ಓಕೆ ಮೇಡಮ್ ನನಗೆ ಲೈಫ್ ಚೇಂಜ್ ಆಯಿತು ಅಂತ ಹೇಳಿದ್ರು ಅಕ್ಸೆಪ್ಟೆನ್ಸೆ, ಇಲ್ಲ ಮೇಡಮ್ ನನಗೆ ಇನ್ನೂ ಏನೋ ಆಗ್ತಾ ಇದೆ ಅಂದರೂ ಅಕ್ಸೆಪ್ಟೆನ್ಸೆ.
ಓಕೆ ಓಕೆ ಹ್ಞೂ ಓಕೆ ಎಸ್ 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 ಹ್ಞೂ
ಸೊ ಆ ರೀತಿ. ನಮಸ್ತೆ ಲೀಲಾವತಿ ಅವರೇ, ನಮಸ್ತೆ.
ಮೇಡಮ್ ನಮಸ್ತೆ.
ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದೆ ಮೇಡಮ್.
ಹೇಳಿ ಅಮ್ಮ. ರೇಖಿ, ಸೊ ರೇಖಿ ಬಗ್ಗೆ ಮಾತಾಡಲಿಕ್ಕೆ ಗ್ರೂಪಿಗೆ ಲಿಂಕ್ ಕಳಿಸ್ತಾ ಇದ್ದಾಗೆ ಜಾಯ್ನ್ ಆಗಿದ್ದೀರಾ, ಮೊದಲಿಗೆ ಧನ್ಯವಾದ.
ಹೌದು, ಮೊದಲೇ ಜಾಯ್ನ್ ಆಗೋದು
ಓಕೆ, ಮತ್ತೆ ಲೀಲಾವತಿ ಅವರೇ, ನೀವು ಯಾವ ಲೆವೆಲಲ್ಲಿ ಇರೋದು?
ಮೇಡಮ್. ನಮ್ದು ಸೆಕೆಂಡ್ ಲೆವೆಲ್ ಮೇಡಮ್.
ಸೆಕೆಂಡ್ ಲೆವೆಲ್ನಲ್ಲಿ ಇದ್ದೀರಾ, ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ. ಯಾವ ಊರು ಲೀಲಾವತಿ ಅವರೇ ನೀವು?
ಮೇಡಮ್ ನಾವು ನಿಮ್ಮ ಪಕ್ಕದೂರೇ, ಕಿಕ್ಕೇರಿ ಪಕ್ಕದೂರೇ, ಸಾಸ್ಲೂರು ಮೇಡಮ್.
ಜಗನ್ಮಾತೆ, ಓಕೆ, ನಮ್ಮ ಪಕ್ಕದೂರೇ ಸಾತನೂರವರು.
ಹೌದು ಹೌದು, ಚೆನ್ನಾಗ್ ಮಾಡ್ತಾ ಇದೀವಿ ಮೇಡಮ್.
ಹೇಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ?
ಈಗ ಮೊನ್ನೆ ನಮ್ಮ ಮಗನ್ಗೂ ಕೊಡ್ತಿದ್ವಲ್ಲ ಮೇಡಮ್.
ಅರೆ ಓಕೆ, ರೇಖಿ ದೀಕ್ಷೆ ತಗೊಂಡ್ಮೇಲೆ ನಿಮ್ಮ ಲೈಫಲ್ಲಿ ಏನಾದರೂ ಚೇಂಜಸ್ಗಳನ್ನ ನೋಡಿದ್ದೀರಾ ನೀವು?
ಮೇಡಮ್ ಚೇಂಜಸ್ ತುಂಬಾನೇ ಚೇಂಜಸ್ ಆಗೋಯ್ತು ಮೇಡಮ್. ನಾವು ಸರ್ ಸಂದೀಪ್ ಸರ್ ಇದ ನೋಡೇ ಮೇಡಮ್ ನಾವು ದೀಕ್ಷೆ ತಗೊಂಡಿದ್ದು.
ಓಕೆ, ಸೊ
ಓಕೆ
ಹೌದು
ಹಾಗಿದ್ರೆ heggadde ಚಾನಲ್ಗೆ ಫಸ್ಟ್ ಧನ್ಯವಾದ ಹೇಳಬೇಕು.
ಹೌದು, heggadde ಸ್ಟುಡಿಯೋದ ವೀಕ್ಷಣೆ ನೋಡಿ ನೀವು ಎರಡು ವಾಟರ್ ಚಾರ್ಜ್ ಮತ್ತೆ ರೇಖಿ ಬಗ್ಗೆ ಹೇಳಿದ್ಮೇಲೆ ನಾವು ರೇಖಿ ದೀಕ್ಷೆ ತಗೊಂಡಿದ್ದು ಮೇಡಮ್.
ಓಕೆ, ಸೊ ರೇಖಿ ತಗೊಂಡ ನಂತರ ನಿಮ್ಮ ಹೆಲ್ತಲ್ಲಿ ಏನಾದರೂ ಗ್ರೋತ್ ಕಾಣಿಸ್ತಾ ಹೇಗೆ?
ಹೌದು ಮೇಡಮ್, ಸೂಪರ್ ಆಗಿ ಹೆಲ್ತ್ ನನಗೆ ಚೇಂಜಸ್ ಆಗಿದೆ. ನಾನು ಹೇಳಿದ್ನಲ್ಲ, ನಾನು ರೈತರು, ನನ್ಗೆ ಮೇವೇ ಕೊಯ್ಯಕ್ ಆಗ್ತಿರ್ಲಿಲ್ಲ. ಇವಾಗ ನಾನೊಬ್ಳು ಅರ್ಧ ಟನ್ ಇಂದ ಹೆಚ್ಚು ಕಡಿಮೆ 1 ಟನ್ ತನಕ ಮೇವು ಕೊಯ್ತೀನಿ ಮೇಡಮ್ ನಾನು.
ಓಕೆ, ನನಗೆ ಕೈಗಳೇ ಏನು ಮೇವೆಲ್ಲ ಕುಯ್ಯೋದಿಕ್ಕೆ ಬರಲ್ಲ, ಭುಜದಿಂದ ತುಂಬ ಪೇನ್ ಬರುತ್ತೆ, ಶೋಲ್ಡರ್ ಪೇನ್ ಇದೆ ಅಂತ ಹೇಳಿದ್ರಿ.
ಹೌದು
ಓಕೆ, ಇವಾಗ ಎಷ್ಟು ಹುಲ್ ಕುಯ್ತಾ ಇದ್ದೀರಾ ಆಗಿದ್ರೆ?
ಮೇಡಮ್, ನಮ್ಗೆ ಇಲ್ಲ ಅಂತಂದ್ರೆ ಒಂದೊಂದ್ ಟನ್ ಮೇವು ಕೊಯ್ತೀವಿ ಮೇಡಮ್.
ಅರ್ಧ ಇಂದ 1 ಟನ್ವರೆಗೂ ಮೇವು ಕುಯ್ತಾ ಇದ್ದೀರಾ?
ಮೇವು ಕೊಯ್ತೀವಿ. ಆಮೇಲೆ ನನ್ಗೆ ಅದೇ ಹೇಳಿದ್ನಲ್ಲ ಮೇಡಮ್, ನಾನು ರೇಖಿ ದೀಕ್ಷೆ ತಗೊಂಡಾಗ ನನ್ಗೆ ಶೋಲ್ಡರ್ ಸಹಸ್ರ ಚಕ್ರದಲ್ಲಿ ಇಳಕ್ಕೆ ಆಗ್ತಿರ್ಲಿಲ್ಲ.
ಹ್ಞೂ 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 ಓಕೆ.
ಇವಾಗ Reiki first level second level ತಗೊಂಡಾಗಿದ್ದಾನೆ ನನ್ಗೆ ಒಂದು ದಿನ ಹಾಸ್ಪಿಟಲ್ಗೆ ಹೋಗಿಲ್ಲ, ಒಂದು ಟ್ಯಾಬ್ಲೆಟ್ ಹೋಗಿಲ್ಲ, ಒಂದು ಇಲ್ಲ ಔಷಧಿ ಸಿಕ್ಕಿಲ್ಲ, ಏನಿಲ್ಲ ಮೇಡಮ್.
ರೇಖಿ ತಗೊಂಡಾಗ್ಲಿಂದ ಒಂದು ಹಾಸ್ಪಿಟಲ್ಗೆ ಹೋಗಿಲ್ಲ, ಟ್ಯಾಬ್ಲೆಟ್ಸ್ ತೊಗೊಂಡಿಲ್ಲ, ಮೆಡಿಸಿನ್ಸ್ ತೊಗೊಂಡಿಲ್ಲ, ಎಲ್ಲದಕ್ಕೂ ಮುಕ್ತಾಯ ಆಡಿ ರೇಖಿ ಪ್ರಾಕ್ಟೀಸಿಗೆ ಮಾತ್ರ ಒತ್ತು ಕೊಟ್ಟಿದ್ದೀರಾ.
ಎಲ್ಲದಕ್ಕೂ ಹೌದು.
ಓಕೆ, ಹಾಗಿದ್ರೆ ಘಂಟಾಘೋಷವಾಗಿ ಹೇಳ್ತೀರಾ?
ಹೌದು, ರೇಖಿಗೆ ನಂಬಲ್ಲ ಅನ್ನೋರ್ಗೆ ನಾನು ರೇಖಿ ನಂಬಿ ರೇಖಿಗೆ ಕನೆಕ್ಟ್ ಆಗಿ ರೇಖಿಗೆ ಅದೇ ಎಳ್ಕೊ ಹೋಯ್ತೈತೆ ಅಂತ ಹೇಳ್ತಾರಲ್ಲ, ಅದು ನಿಜ ಮೇಡಮ್. ಎಲ್ಲಾರ್ನು ಕರೆಯಲ್ಲ ಮೇಡಮ್ ರೇಖಿ.
ಮತ್ತೆ ಇನ್ನೊಂದೇನಂದ್ರೆ, ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ. ಅಂತ ರೈತರೇ ಅವರು ಎಸ್ ನಾನು ನನ್ನ ಅನಾರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬಂದಿದ್ದೀನಿ ಅಂತ ನೀವು ಹೇಳಿದ್ರಲ್ಲ, that is the success.
ಹೌದು ಹೌದು
So ಇದು ರೇಖಿಗೆ ಸಿಕ್ಕಂತ ಯಶಸ್ಸು.
ಮೇಡಮ್, ನಮ್ಗೆ ಆರೋಗ್ಯ ಸರಿ ಇಲ್ಲ ಅಂತ ಅಂದ್ರೆ ನಾವು ದನ ಕಟ್ಟಿರ್ತೀವಿ, ಹಾಲ್ ಕರಿಬೇಕು, ಬೆಳಗ್ಗೆ ಆಯ್ತು ಸಂಜೆ ಆಯ್ತು ಅಂತ ಅಂದ್ರೆ ನಾವು ಅದನ್ ಬಿಟ್ಟು ನಾವು ಹಾಸ್ಪಿಟ್ಲಿಗೆ ಹೋಗಕ್ ಆಗಲ್ಲ, ಮೇವ್ ಕುಯ್ಯಕ್ ಆಗಲ್ಲ, ಏನು ಮಾಡಕ್ ಆಗಲ್ಲ.
ಓಕೆ ಓಕೆ
ನನ್ ರೇಖಿಗ್ ಬಂದ್ಮೇಲೆ ನನ್ಗೆ ಎಷ್ಟೋ ಹಾಸ್ಪಿಟ್ಲಿಗೆ ಹೋಗೋದು ಮತ್ತೆ ಕೆಲ್ಸ ಮಾಡಕ್ ಆಗಲ್ಲ, ಇನ್ನೇನ್ ಹಸುಗಳೆಲ್ಲಾನು ಮಾರ್ಬಿಡೋಣ ಅನ್ನೋ ಒಂದು ಸ್ಟೇಜಿಗೆ ಬಂದಿದೆ ಮೇಡಮ್ ನನ್ ಇವಾಗ. ನನ್ಗೆ ಇವಾಗ ರೇಖಿ ತಗೊಂಡ್ಮೇಲೆ ಏನೋ ಒಂದ್ ಅದ್ಭುತ ಸಿಕ್ತಂಗ ಆಗೋಯ್ತು ಮೇಡಮ್ ನನ್ಗೆ.
ಓಕೆ, ಜಗನ್ಮಾತೆ ಅನುಗ್ರಹ ಇರಲಿ, ಅಮ್ಮನವರ ಅನುಗ್ರಹ ಸದಾಕಾಲ ನಿಮ್ಮ ಎಲ್ಲರ ಮೇಲಿರುವಂಥದ್ದಾಗಲಿ. ಓಕೆ, ಈಗ ಮತ್ತೋರ್ವ ಸ್ಟೂಡೆಂಟ್ ಸರ್ವಪ್ರಸನ್ನ ಅವರೇ, ನಮಸ್ತೆ.
ನಮಸ್ತೆ ಅಮ್ಮ.
ನಮಸ್ತೆ, ಹೇಗಿದ್ದೀರಮ್ಮ?
ನಮಸ್ತೆ ಅಮ್ಮ, ಸೂಪರ್ ಆಗಿದ್ದೀನಿ ಅಮ್ಮ,
ಮತ್ತೆ ರೇಖಿ ದೀಕ್ಷೆ ತಗೊಂಡು ಎಷ್ಟು ತಿಂಗಳಾಯ್ತು, ಹೇಗಿದೆ ಅನುಭವ?
ಅದ್ಭುತವಾಗಿದ್ದೀನಿ. ಮೊದಲಿಗೆ ನಮಸ್ತೆ ಅಮ್ಮ.
ಹಾಂ,
ಮೊದಲಿಗೆ ನನ್ನ ಗುರುರಾಯರ ಹಾಗೂ ಕುಲದೇವರ ಸ್ಮರಣೆಯೊಂದಿಗೆ ನನ್ನ ಅತ್ಯದ್ಭುತ ಗುರುಗಳಾದಂತಹ ತಮ್ಮ ಪಾದಕಮಲಗಳಿಗೆ ಶತಕೋಟಿ ಶಿರಸಾಷ್ಟಾಂಗ ನಮಸ್ಕಾರಗಳಮ್ಮ. ರೇಖಿ ರಕ್ಷತಿ ರಕ್ಷಿತಃ.
ಶಿವಾರ್ಪಣಮಸ್ತು. Thank you. ಮತ್ತೆ ಸರ್ವಮಂಗಳ ಅವರೇ, ನೀವು ರೇಖಿಗೆ ಬಂದಿದ್ದು ಉದ್ದೇಶ ಹೇಳಿ.
ಹಾಗೆ heggadde ಸ್ಟುಡಿಯೋಗೂ ಕೂಡ ಅಮ್ಮ, ನನಗೆ ತುಂಬಾ ಆರೋಗ್ಯ ಸಮಸ್ಯೆ. ಆಕ್ಚುಲಿ ನಾನು ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದವಳು. 2021ರಲ್ಲಿ ನನಗೆ ಕೋವಿಡ್ ಅಟ್ಯಾಕ್ ಆಗಿ ತುಂಬಾ ಹೆಲ್ತ್ ಇಶ್ಯೂ ಆಯ್ತು. ಆ ನಂತರ ನಾನು ಜಾಬ್ ಬಿಟ್ಟೆ, ಮನೆಯಲ್ಲಿ ಹೌಸ್ ವೈಫ್ ಆಗಿ ಇದುವರೆಗೂ ಕರ್ತವ್ಯ ಮಾಡ್ಕೊಂಡು ಬಂದಿದ್ದೀನಿ.
ಓಕೆ. ಹ್ಞೂ
ಆನಂತರ ತುಂಬಾ ತುಂಬಾ ಆರೋಗ್ಯದಲ್ಲಿ ಬದಲಾವಣೆ ಆಯ್ತು ನನಗೆ.
ಹ್ಞೂ
ಏನ್ ಯಾವ ಕೆಲಸನೂ ಮಾಡಕ್ ಆಗ್ತಿಲ್ಲ, ಆದ್ರೂ ನಾನು ಬಿಟ್ಟಿಲ್ಲ, ಮಾಡ್ತಾ ಇದ್ದೆ. ಅದು ಕಷ್ಟಪಟ್ಟು ಮಾಡ್ತಾ ಇದ್ದೆ, ಇಷ್ಟಪಟ್ಟು ಆಗ್ತಿರ್ಲಿಲ್ಲ.
ಹ್ಞೂ
ರೇಖಿ ದೀಕ್ಷೆ ಫಸ್ಟ್ ಲೆವೆಲ್ ತಗೊಂಡಿದ್ದು ಅಮ್ಮ ನಾನು 13/8/2025, ಅಂದ್ರೆ ಇವತ್ತಿಗೆ 5 ತಿಂಗಳು 3 ವಾರ ಆಗಿದೆ ಅಮ್ಮ.
ಹ್ಞೂ ಹ್ಞೂ ಓಕೆ
ನಾ ಎರಡನೇ ಸೆಕೆಂಡ್ ಲೆವೆಲ್ ಬಂದಿದ್ದು 4ನೇ ತಾರೀಕು 9ನೇ ತಿಂಗಳು.
ಓಕೆ.
10 ಪ್ರಾಕ್ಟೀಸ್ ಅಂತೂ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೀನಿ ಅಮ್ಮ.
ಹ್ಞೂ
ಈ ಟೈಮಲ್ಲಿ ನನ್ಗೆ ಒಂದ್ ಸ್ವಲ್ಪ ಕಾಲಾವಕಾಶ ಕೊಟ್ರೆ ಮೂರು ಜನರಿಗೆ, ಮುಖ್ಯವಾಗಿ ಮೂರು ಜನರಿಗೆ ನಾನು ಕೃತಜ್ಞತೆಯನ್ನ ಹೇಳ್ಬೇಕು.
ಖಂಡಿತ ಹೇಳಿಮ್ಮ. ಹ್ಞೂ
ಮೊದಲನೇದಾಗಿ ಅಮ್ಮ, ನನ್ಗೆ ಈ ಪ್ರಪಂಚದಲ್ಲಿ ಇಡೀ ಜಗತ್ತಿನ ನಾನು ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದ್ರು ರೇಖಿ ಅನ್ನೋ ಒಂದು ವಿದ್ಯೆ ಇದೆ ಅಂತಾನೆ ನನಗೆ ಗೊತ್ತಿರ್ಲಿಲ್ಲ.
ಹ್ಞೂ
ಈ ಒಂದು ಸಂದರ್ಭದಲ್ಲಿ ನನ್ನ ಪರಿಸ್ಥಿತಿಯನ್ನ ನೋಡಿದಂತ ನನ್ನ ತಂಗಿ, ನೀನ್ ರೇಖಿ ಒಳಗಡೆ ಬಾ ಅಂತ ಕಾಲಿಟ್ಟಿಸ್ತವಳು ಅವಳು.
ಹ್ಞೂ
ರೇಖಿ ಒಳಗಡೆ ಕರೆತಂದಂತ ವ್ಯಕ್ತಿ ಅವಳು. ಅವಳಿಗೆ ಮೊದಲನೇದಾಗಿ ಕೃತಜ್ಞತೆ.
ಹ್ಞೂ
ಎರಡನೇದಾಗಿ ತಮಗೆ ಅಮ್ಮ. ಯಾಕಂತಂದ್ರೆ ಇತ್ತೀಚೆಗೆ ಎಲ್ಲಾ ಕಡೆ ಮೋಸ, ವಂಚನೆ, ಭ್ರಷ್ಟಾಚಾರಗಳೇ ನಡೀತಿರ್ತಕ್ಕಂಥ ಈ ಪ್ರಪಂಚದಲ್ಲಿ ಈ ಒಂದು ಅತ್ಯದ್ಭುತವಾದಂತಹ ಸಮಾಜದ ಕಟ್ಟಕಡ ವ್ಯಕ್ತಿಗೂ ಕೂಡ ರೇಖಿ ತಲುಪಬೇಕು ಅನ್ನುವಂತ ನಿಟ್ಟಿನಲ್ಲಿ ನೀವು ಮಾಡ್ತಕ್ಕಂಥ ಪ್ರಯತ್ನ ಇದೆಯಲ್ಲ, ಚಿರಸ್ಮರಣೀಯ. ನಿಮ್ಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಅದು ತುಂಬಾ ಕಡಿಮೆ ಅನ್ಸುತ್ತೆ ಅಮ್ಮ.
ಜಗನ್ಮಾತೆ ಸರ್ವಂ ಶಿವಾರ್ಪಣಮಸ್ತು.
ನನ್ಗೆ ಹೇಳೋದಕ್ಕೆ ಮಾತೆ ಬರ್ತಾ ಇಲ್ಲ. ಅಷ್ಟೊಂದು ನಿಮ್ ಬಗ್ಗೆ ನನ್ಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ.
Thank you.
ಹಂಗಾಗಿ ನಿಮ್ಗೂ ಕೂಡ ಶತಕೋಟಿ ಶಿರಸಾಷ್ಟಾಂಗ ನಮಸ್ಕಾರಗಳು, ಹಾಗೆ ಕೃತಜ್ಞತೆಗಳು ಕೂಡ.
ಹ್ಞೂ
ಮೂರನೇದಾಗಿ ಅಮ್ಮ, ನನ್ನ ಹಸ್ಬೆಂಡ್ಗೆ ಕಾರಣ ನನ್ನ ಇವತ್ತಿನ ಸಾಧನೆವರೆಗೂ ಯಾವುದೇ ರೀತಿ ಅವರು ನನಗೆ ಡಿಸ್ಟರ್ಬ್ ಮಾಡಿಲ್ಲ, ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳ್ತಾರೆ ಒಂದು ಮಾತು, ನಮ್ಮ ಮನೇನ ದೇವಾಲಯ ಮಾಡ್ಬಿಟ್ಟಿದ್ಯಾ ಅಂತ.
ಓಕೆ. ಕಾರಣ ರೀಸನ್ ಕೇಳಿದ್ರಾ?
ನನಗ್ ಬಹಳ ಖುಷಿ. ಅದಕ್ಕೆ ಕಾರಣ ಏನಮ್ಮ ಹೇಳಿ ಅಮ್ಮ?
ಹಾಂ, ರೀಸನ್ ರೀಸನ್.
ರೀಸನ್ ಯಾವ್ದೇ ನನ್ನ ಹೆಲ್ತ್ ಅಲ್ಲಿ ತುಂಬಾ ಚೇಂಜಸ್ ಆಗಿದೆ.
ಹ್ಞೂ
ಇವತ್ತಿನವರೆಗೂ ನಾನು ಒಂದು 6 ತಿಂಗಳವರೆಗೆ ಈಗ ರೇಖಿ ದೀಕ್ಷೆ ತಗೊಂಡು 6 ತಿಂಗಳಾಯ್ತಾ ಬಂತು, ಒಂದು ಟ್ಯಾಬ್ಲೆಟ್ ಕೂಡ ತಗೊಂಡಿಲ್ಲ. ನನ್ನ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ವಾರದಲ್ಲಿ ಒಮ್ಮೆ ನನ್ಗೆ ಬೇಜಾರಾಗಿ ಎಲ್ಲ ಮೆಡಿಸಿನ್ ಬಿಟ್ಟಿದೆ.
ಹ್ಞೂ ಹ್ಞೂ
ಆಲೋಪತಿಕ್ಕು, ಆಯುರ್ವೇದಿಕ್ಕು, ನ್ಯಾಚುರೋಪತಿ, ಹೋಮಿಯೋಪತಿ ಎಲ್ಲಾ ಕಡೆ ಟ್ರೀಟ್ಮೆಂಟ್ ತಗೊಂಡಿದ್ದೀನಿ.
ಹ್ಞೂ ಹ್ಞೂ
ಎಲ್ಲೂ ನನ್ಗೆ ಅಷ್ಟೊಂದು ಬರ್ಲೇ ಇಲ್ಲ, ರಿಸಲ್ಟ್ ಬರ್ಲಿಲ್ಲ. ಕೊನೆಗೆ ಬೇಜಾರ ಕೈ ಬಿಟ್ಟೆ.
ಹ್ಞೂ
ಆ ಟೈಮಲ್ಲಿ ನನ್ನ ಸಿಸ್ಟರ್ ನನ್ಗೆ ಇದ್ರೊಳಗಡೆ ಬಾ ಅಂತ ಕರೆದವಳು. ಉತ್ಸಾಹ ನೀವು ನಂಬ್ತೀರ ಅನ್ನೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಬೇಡ ಕಣೆ ನನ್ಗೆ ಇಷ್ಟ ಆಗ್ತಾ ಇಲ್ಲ ಅಂತ ಹೇಳಿದ್ದೆ.
ಹ್ಞೂ
ಕಷ್ಟಪಟ್ಟೆ ಬಂದೆ ಒಳಗಡೆ ಅಮ್ಮ.
ಹ್ಞೂ
ಆದ್ರೆ ಈಗ ರೇಖಿ ನನ್ನ ಉಸಿರಿರುವವರೆಗೂ ರೇಖಿ ಜೊತೆ ನಾನು ಇರ್ತೀನಿ ಅನ್ನಂಗಾಗಿದೆ.
Okay, thank you, thank you.
ಅಂದ್ರೆ ತುಂಬಾ ಚೆನ್ನಾಗಿದ್ದೀನಿ.
ಓಕೆ.
ಹ್ಞೂ
ದಿನದಲ್ಲಿ ಈಗ ನಾನು ರೈತ, ನಮ್ಮ ಮನೆತನ ಕೂಡ ರೈತ ಕುಟುಂಬನೇ.
ಹಾಂ
ದಿನದಲ್ಲಿ 10ರಿಂದ 15 ಆಳು ಲೇಬರ್ಸ್ ಬರ್ತಾರೆ, ಅವರಿಗೆಲ್ಲ ಅಡಿಗೆ ಎಲ್ಲ ನಾ ಮನೆಯಿಂದನೇ ಕೊಡೋ ಪದ್ಧತಿ ನಮ್ದು.
ಹ್ಞೂ
ಎಲ್ಲ ಮಾಡ್ತೀನಿ, ತುಂಬಾ ಆಕ್ಟಿವ್ ಆಗಿದ್ದೀನಿ.
ಹ್ಞೂ
ಈ ಮುಂಚೆ ನನ್ಗೆ ಪ್ರತಿದಿನ ಆಯಿಲ್ ಮಸಾಜ್ ಮಾಡ್ಕೋಬೇಕಿತ್ತು, ಸಂಜೆ ಮಾಡೋದು, ಬೆಳಗ್ಗೆ ಎದ್ದೇಳೋದು, ಸ್ನಾನ ಮಾಡೋದು, ಇದೇ ಆಗಿತ್ತು.
ಹ್ಞೂ
6 ತಿಂಗಳಿಂದ ಆಯಿಲ್ ಬಾಟ್ಲೆಲ್ಲ ಎತ್ತಿದ್ದೀನಿ,
<laughs> 6 ತಿಂಗಳಿಂದ ಆಯಿಲ್ ಬಾಟಲ್ಗಳನ್ನೆಲ್ಲ ಎತ್ತಿಟ್ಟಿದ್ದೀರಾ.
ತುಂಬಾ ಚೆನ್ನಾಗಿದೆ.
ಓಕೆ.
ಟ್ಯಾಬ್ಲೆಟ್ ತಗೊಂಡಿಲ್ಲ ಎಲ್ಲ.
ಹಾಂ
ಆಮೇಲೆ ಇನ್ನೊಂದ್ ಹೇಳ್ಬೇಕಂದ್ರೆ ವಾಟರ್ ಎನರ್ಜಿ ನಮ್ಮ ತುಂಬಾ ಅದ್ಭುತವಾಗಿ ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ
ಇವತ್ತಿನವರೆಗೂ ಪ್ರತಿದಿನ ಏನೇ ಆದ್ರೂ ಪ್ರಾಕ್ಟೀಸ್ ಮಾಡುತ್ತೆ ವಾಟರ್ ಎನರ್ಜಿ ರೈಸ್ ಅದನ್ನ ಮಾಡೋದನ್ನ ನಿಲ್ಸಿಲ್ಲ ನಾನು.
ಹ್ಞೂ
ಪ್ರತಿದಿನ ಮಾಡ್ತೀನಿ, ಮನೆಯವರೆಲ್ಲ ತಗೊಂತೀವಿ, ಎಲ್ರು ತಗೊಂತಾರೆ.
ಹ್ಞೂ
ನಮ್ಮ ಮನೆ ತುಂಬಾ ಚೆನ್ನಾಗಿದೆ, ಎಲ್ಲ ಯಾವುದೇ ನೆಗೆಟಿವಿಟಿ ಇಲ್ಲ, ಒಂಥರ ಖುಷಿ ಅನ್ಸುತ್ತೆ, ಚೆನ್ನಾಗಿದ್ದೀವಿ.
ಹ್ಞೂ ಹ್ಞೂ
ಅಂದ್ರೆ ಮೊದಲಿಗಿಂತ ಇದ್ದಿದ್ದಕ್ಕಿಂತನೂ ಇನ್ನೂ ಅತ್ಯುತ್ತಮವಾಗಿದೆ ನಮ್ಮಲ್ಲಿ ಹೊಂದಾಣಿಕೆ.
ಓಕೆ.
ಅದ್ರ ಜೊತೆಗೆ ರೇಖಿಯಲ್ಲಿ ನಾವು ಕೇವಲ ಏನು ಎಕ್ಸ್ಪೆಕ್ಟ್ ಮಾಡಂಗಿಲ್ಲ ಅಮ್ಮ. ರೇಖಿ ಒಳಗಡೆ ನಾವು ಬಂದ್ರೆ ಎಲ್ಲ ತಾನಾಗೆ ಕೊಡುತ್ತೆ.
ಹ್ಞೂ ಎಸ್.
ರೇಖಿ ಒಳಗಡೆ ನಾವು ಒಂದೇ ಚಿಕಿತ್ಸೆಯನ್ನ ಎಕ್ಸ್ಪೆಕ್ಟ್ ಮಾಡಂಗಿಲ್ಲ.
ಹ್ಞೂ
ಇದ್ರಲ್ಲಿ ಪ್ರಾಣ ಚಿಕಿತ್ಸೆ, ಬಣ್ಣಗಳ ಚಿಕಿತ್ಸೆ, ಶಬ್ದಗಳ ಚಿಕಿತ್ಸೆ, ಆಧ್ಯಾತ್ಮಿಕ ಚಿಕಿತ್ಸೆ, ಯೋಗ ಚಿಕಿತ್ಸೆ, ಅಂದ್ರೆ ಪ್ರಪಂಚದಲ್ಲಿ ಇರ್ತಕ್ಕಂಥ ಆಯುರ್ವೇದ, ಅಲೋಪತಿ, ಯೋಗ ಚಿಕಿತ್ಸೆ ಎಲ್ಲಾ ಒಂದು ವೈದ್ಯಕೀಯ ಪದ್ಧತಿಗಳಿಂದ ವಿಭಿನ್ನವಾದದ್ದು ಅಂದ್ರೆ ಏಕಮಾತ್ರ ವಿದ್ಯೆ ರೇಖಿ ಅಂತ ಹೇಳಕ್ಕೆ.
Thank you, thank you. ಮತ್ತು ಇನ್ನೊಂದು ನಾನು ಕೇಳಬೇಕು ಅಂದ್ಕೊಂಡೆ ಸರ್ವಮಂಗಳ ಅವರೇ, ನಮ್ಮ ಯಾವಾಗಲೂ ಹೇಳ್ತಾ ಇರ್ತೀವಿ ನಾವು ಪ್ರಾಕ್ಟೀಸ್ ಕ್ಲಾಸ್ ಅರ್ಲಿ ಮಾರ್ನಿಂಗ್ ಇರುತ್ತೆ ಅಂತ.
ಯಾಕಂದ್ರೆ ಒಬ್ಬ ವ್ಯಕ್ತಿ ಹೇಳಿ ಅಮ್ಮ, ಹೇಳಿ ಹೇಳಿ ಅಮ್ಮ.
ಸೊ ಅದು ಇರುತ್ತಾ ಇರಲ್ವಾ ನಿಮ್ಮ ಎಕ್ಸ್ಪೀರಿಯನ್ಸ್?
ಇರುತ್ತೆ ಅಮ್ಮ, ಖಂಡಿತ. ನಾನು ಮತ್ತೆ ನಡುವೆ 2 ತಿಂಗಳು ನಮ್ಮನ್ನ ರಿಮೂವ್ ಮಾಡಿದ್ರೆ ನಮ್ಮ ಮತ್ತೆ ಜಾಯ್ನ್ ಆಗುವಾಗ ಯಾವಾಗ ನಾನು ಕ್ಲಾಸ್ ಹೋಗ್ತೀನೋ ಅನ್ನೋ ಅವಣಿಕೆಯಲ್ಲಿದ್ದೆ ನಾನು, ಖಂಡಿತ ಹೇಳ್ಬೇಕಂದ್ರೆ.
ಹ್ಞೂ ಹ್ಞೂ ಯಾಕೆಂದ್ರೆ ಹೇಳಿರ್ತೀವಿ ಸೆಕೆಂಡ್ ಲೆವೆಲ್ ಅವ್ರಿಗೆ 2 ತಿಂಗಳ ಅವಕಾಶ ಇರುತ್ತೆ ಅಂತ ಹೇಳಿ.
ಪ್ರತಿನಿತ್ಯ ಇರುತ್ತೆ ಅಮ್ಮ. 2 ತಿಂಗಳು ಫ್ರೀ ಉಚಿತ ತರಬೇತಿ ಇರುತ್ತೆ. ಅದೇನೇ ನಾನು ಫಸ್ಟ್ ಹೇಳಿದ್ನಲ್ಲ, ನಿಮ್ಮಂತ ಸಹೃದಯ ಗುರುಗಳನ್ನ ನಾವು ಪಡೆದಿರೋದು ನಮ್ದು ಯಾವ್ದೋ ಜನ್ಮದ ಪೂರ್ವ ಜನ್ಮದ ಪುಣ್ಯ ಅಂತ ಅನ್ಬೋದು.
ಜಗನ್ಮಾತೆ ಎಲ್ಲವೂ ಕೂಡ ಒಳ್ಳೇದಾಗುವಂಥದ್ದಾಗ್ಲಿ, ಒಳ್ಳೆ ಸಾಧನೆ ಮಾಡ್ತಾ ಬನ್ನಿ. ನನ್ನ ಎಲ್ಲ ಸ್ಟೂಡೆಂಟ್ಗಳು ಯಾರು ಕೂಡ ಸ್ಟೂಡೆಂಟ್ ಆಗಿರಬೇಡಿ, ಅದ್ಭುತವಾದ ಮಾಸ್ಟರ್ಸ್ ಆಗೋದಕ್ಕೆ ಪ್ರಯತ್ನ ಮಾಡಿ. ಜಗನ್ಮಾತೆ ಕೃಪೆ ಇರಲಿ. Thank you Sarvamangala. ಹಾಂ,
ಇನ್ನೊಂದಮ್ಮ, ಯಾಕಂತಂದ್ರೆ ನಮ್ಮ ಒಂದು ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದು ವ್ಯಕ್ತಿ ಪರಿಪೂರ್ಣವಾಗಿ ಆರೋಗ್ಯ ಪಡ್ಕೋಬೇಕಂದ್ರೆ ಅವನು ಕೇವಲ ಒಂದೇ ಕಡೆಯಿಂದ ಮಾಡ್ಕೊಳ್ಳಿಕ್ ಸಾಧ್ಯ ಇಲ್ಲ. ಅವನು ಶಾರೀರಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಆಧ್ಯಾತ್ಮಿಕವಾಗಿ ಪರಿಪೂರ್ಣ ಆರೋಗ್ಯ ಆಗ್ಬೇಕು ಅಂದ್ರೆ.
ನೀವು ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಇದ್ರಿ ಅಂದ್ರಲ್ಲ ಸರ್ವಮಂಗಳ ಅವರೇ, ಏನು ವರ್ಕ್ ಮಾಡ್ತಾ ಇದ್ರಿ?
ಹಾ ನರ್ಸಮ್ಮ.
ನರ್ಸಾಗಿ ವರ್ಕ್ ಮಾಡ್ತಾ ಇದ್ರಿ.
ಹಾ, ನಾನ್
ಓಕೆ, ಸೊ ಈಗ ಅಲ್ಲಿಂದ ಈಗ ರೇಖೆಯನ್ನ ಅಪ್ಕೊಂಡಿದ್ದೀರಾ?
ಇಲ್ಲ ಅಮ್ಮ, ನಾನು 2021ರಲ್ಲಿ ನಾನು ಕೋವಿಡ್ ಅಟ್ಯಾಕ್ ಆದಾಗಿ ಬಿಟ್ಟೆ, ನಾನು ರಿಸೈನ್ ಆಯ್ತು,
Okay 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 okay
ಬಿಟ್ಟೆ. ಮನೆಯಲ್ಲಿ ನೀನು ಫಸ್ಟ್ ಹೆಲ್ತ್ ನೋಡ್ಕೋಬೇಡ ಅಂತ ಡಿಸ್ಕಂಟಿನ್ಯೂ ಮಾಡಿದೆ ಅಮ್ಮ ನಾನು.
ಓಕೆ.
ಆನಂತರ ಇವಾಗ ಹೌಸ್ ವೈಫ್ ಆಗಿ.
ಜಗನ್ಮಾತೆ ಅನುಗ್ರಹ ಇರಲಿ, ಎಲ್ಲ ಒಳ್ಳೇದಾಗಲಿ. ಓಕೆ, ಸೊ ನೆಕ್ಸ್ಟು ಮತ್ತೊಬ್ಬರು ಅವಕಾಶವನ್ನು ಕೊಡುವಂಥದ್ದು ಮಾಡೋಣ.
ಓಕೆ ಅಮ್ಮ, ಧನ್ಯವಾದಗಳು.
ಅನ್ಸೂಯ ಅವರೇ, Thank you ಮಾ, thank you, thank you very much. Anasuya ಅವರೇ, ಹೇಗಿದ್ದೀರಮ್ಮ?
Yes madam. ಹಾ ಮೇಡಮ್, ಚೆನ್ನಾಗಿದೆ ಮೇಡಮ್, ಸೂಪರ್ ಆಗಿದ್ದೇನೆ.
ನಮಸ್ತೆ. ಸೂಪರ್ ಆಗಿದ್ದೀರಾ. ಓಕೆ, ನಿಮ್ಮದು ರೇಖಿ ಯಾವ ಲೆವೆಲ್ ಆಗಿದೆಯಮ್ಮ?
ಹೌದು, ಸೆಕೆಂಡ್ ಲೆವೆಲ್ ಅಲ್ಲಿ ಇದ್ದೇನೆ ಮೇಡಮ್ ಈಗ.
ಓಕೆ, ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ?
ಹಾ ಮೇಡಮ್, ದಿನ ಕಂಟಿನ್ಯೂ ಮಾಡ್ತಾ ಇದ್ದೇನೆ ಪ್ರತಿನಿತ್ಯನು.
ಓಕೆ, ಫಸ್ಟ್ ಲೆವೆಲ್ ನೀವು ರೇಖಿ ತೊಗೊಂಡಿದ್ದಕ್ಕೆ ರೀಸನ್ ಏನು? ಈಗ ನಿಮ್ಮ ಅನುಭವ ಹೇಗಿದೆಯಮ್ಮ?
ರೀಸನ್ ಅಮ್ಮ, ನಮ್ದು ಹೆಲ್ತ್ ಏನು ಇಶ್ಯೂ ಇದ್ದಿದ್ದಿಲ್ಲಮ್ಮ ನಮ್ದು.
ಹ್ಞೂ
ನಮ್ ಸಿಸ್ಟರ್ ಸಂಬಂಧ ನಾನು ತಗೊಂಡೆ, ಬಟ್ ಅವಳಿಗಿಂತ ಹೆಚ್ಚಾಗಿ ನನಗ ಇದರಲ್ಲಿ ಜಾಸ್ತಿ ಇದಾಗ್ತಾ ಇದೆ, ಅನುಭವ ಜಾಸ್ತಿ ಇದೆ.
ಹ್ಞೂ
ಮತ್ತ ಆಮೇಲೆ ಇದ್ರದ್ದು ಹೆಚ್ಚಾನ್ ಹೆಚ್ಚು ಫಲಿತಾಂಶ ನನ್ನ ಫ್ಯಾಮಿಲಿಗೆ ಬಹಳ ಎಫೆಕ್ಟ್ ಆಗಿದೆ ಅಮ್ಮ.
ಹ್ಞೂ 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 ಓಕೆ, ಸೊ ನಿಮ್ಮ ಫ್ಯಾಮಿಲಿಗೆ ಓಕೆ ತುಂಬ ಹೆಲ್ಪ್ ಆಗಿದೆ.
ಹಾ, ಹೆಲ್ಪ್ ಆಗಿದೆ ಅಮ್ಮ.
ಓಕೆ, ರೇಖಿ ರೆಗ್ಯುಲರ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ, ಅದರಿಂದ ಲಾಟ್ ಆಫ್ ಬೆನಿಫಿಟ್ಸನ್ನು ತೊಗೊತಾ ಇದ್ದೀರಾ, ಸತ್ಯನಾ?
ಹಾ ಸತ್ಯ ಮೇಡಮ್, ಸತ್ಯ.
ಮತ್ತು ಪ್ರಾಕ್ಟೀಸ್ ಕ್ಲಾಸ್ ನಡೆಯುತ್ತೆ ಅನ್ನೋದು ಸತ್ಯನಾ?
ಕಂಟಿನ್ಯೂ. ಸತ್ಯ ಮೇಡಮ್, ಸತ್ಯ.
ಓಕೆ
ದಿನ ಅರ್ಲಿ ಮಾರ್ನಿಂಗ್ 4:30ಕ್ಕೆ ಲಿಂಕ್ ಬರುತ್ತೆ ಮೇಡಮ್.
ಓಕೆ, ಜಗನ್ಮಾತೆ ಅನುಗ್ರಹ ಇರಲಿ. Thank you ಮಾ, thank you reiki ಬಗ್ಗೆ ಹೇಳಿದ್ದಕ್ಕೆ. ಮತ್ತು ಇವನ್ ಸವಿತಾ ಅಂತ, ಸವಿತಾ ಮೇಡಮ್
ಹಾ ಹಾ.
ಹಾ ಹೇಳಿ ಮೇಡಮ್.
ನಮಸ್ತೆ, ಹೇಳಿ ಅಮ್ಮ.
ಹಾ ಮೇಡಮ್, ನಮಸ್ತೆ ಅಮ್ಮ.
ನಮಸ್ತೆ ನಮಸ್ತೆ, ಹೇಳಿ ಅಮ್ಮ.
ಹಾ ನಮಸ್ತೆ ಅಮ್ಮ, ನಾನು ಒಂದ್ ವರ್ಷ ಆಯ್ತು ತಗೊಂಡು, ಥರ್ಡ್ ಲೆವೆಲ್ ಅಲ್ಲಿ ಇದ್ದೀನಿ.
ಓಕೆ.
ನೀವು ಬೆಳಗ್ಗೆ 4:30 ಕ್ಲಾಸ್ ತಗೊಂಡ್ರೆ ನಮ್ಗೇನೋ ಫ್ರೆಶ್ನೆಸ್, ನೀವು ಕ್ಲಾಸ್ ಮಾಡಿದ್ರೆ ಅದೇನೋ ಖುಷಿ. ಒನ್ ಟೈಮ್ ಮಾಡಿದ್ರೆ ಸಾಕ್ ಬೆಳಗ್ಗೆ ರೇಖಿ ನೀವಿದ್ರೆ.
ಹ್ಞೂ ಹ್ಞೂ
ಸಂಜೆ ಮಾಡ್ತೀನಿ, ಟೈಮ್ ಆದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ನೀವು ಬೆಳಗ್ಗೆ ತಗೊಂಡಿರೋದೇ ಅದ್ 3-4 ಟೈಮ್ ಮಾಡ್ದಷ್ಟು ಎಫೆಕ್ಟ್ ಇರುತ್ತೆ ನಮ್ಗೆ.
3-4 ಟೈಮ್ ಮಾಡಿದಷ್ಟು.
ತುಂಬಾ ಖುಷಿ ಆಗತ್ತೆ, ತುಂಬಾ ಖುಷಿ ಆಗತ್ತೆ
ಓಕೆ, ರೇಖಿ ತಗೊಂಡ ಮೇಲೆ ನಿಮ್ಮ ಲೈಫಲ್ಲಿ ಸುಧಾರಣೆ ಏನಾಗಿದೆಯಮ್ಮ? ಏನಕ್ಕೋಸ್ಕರ ತಗೊಂಡ್ರಿ?
ನಾ ಹೆಲ್ತ್ ಪ್ರಾಬ್ಲಮ್ ಇತ್ತು, ಆಮೇಲೆ ಸ್ವಲ್ಪ ಮೆಂಟಲಿ ಅಪ್ಸೆಟ್ ಆಗಿದ್ದೆ, ಹಿಂಗೆ ಕಿರಿಕಿರಿ ಅನ್ಸ್ತಿತ್ತು.
ಓಕೆ. ಹ್ಞೂ ಹ್ಞೂ ಹ್ಞೂ
ಇವಾಗ ಏನೋ ಒಂದ್ ಗಾಡ್ ನಮ್ ಜೊತೆಗಿದ್ದಾರೆ ಅನ್ಸುತ್ತೆ, ಎಲ್ಲಾ ಸಮಸ್ಯೆಗೂ ಏನೋ ಪರಿಹಾರ ಸಿಕ್ತು ಅನ್ಸತ್ತೆ. ಮನ್ಸು ಹಗುರವಾಗಿದೆ.
ಓಕೆ
ಎಲ್ಲಾ ಕೆಲ್ಸ ಮಾಡಿದ್ರು ಆಕ್ಟಿವ್ ಆಗಿ ಮಾಡ್ಬೇಕು ಅನ್ಸತ್ತೆ.
ಓಕೆ
ಯಾರು ಇಲ್ಲ ಅನ್ಸೋದು ಮನ್ಸಿಗೆ. ಇವಾಗ ದೇವ್ರ ಇದೆ ನಮ್ ಜೊತೆ, ಯೂನಿವರ್ಸ್ ನಮ್ ಜೊತೆ ಇದೆ ಅನ್ನೋ ಖುಷಿಲಿ ಇದೀನಿ. ಯಾರು ಇಲ್ಲ ಅಂತ ಅಂದೆಲ್ಲ ನಾನು ಯಾವತ್ತು. ಯಾರು ಇಲ್ದೇ ಇದ್ರು ಯೂನಿವರ್ಸ್ ನಮ್ ಜೊತೆ ಇದೆ ಬಿಡು, ಯಾರು ಬೇಡ ನಮ್ಗೆ ಅನ್ನೋಷ್ಟು ಖುಷಿಲಿ ಇದೀವಿ.
ಓಕೆ ಓಕೆ.
ನಮ್ ಮಗಳು, ಅಳಿಮಯ್ಯ, ನಮ್ ಮಗಳು, ನಮ್ ಫ್ರೆಂಡ್ಸ್ ಸುಮಾರ್ ಜನ ತಗೊಂಡಿದ್ದಾರೆ.
ಯಾರು ಬೇಡ. ಹ್ಞೂ
ನಾನು ಆಕ್ಟಿವ್ ನೋಡ್ಬಿಟ್ಟು ಏನು ಇಷ್ಟೊಂದ್ ಸುಧಾರ್ಸಿದ್ಯಾ, ಇಷ್ಟೊಂದ್ ಕೂಲ್ ಆಗಿರ್ತೀಯಾ, ಇಷ್ಟ್ ಚೆನ್ನಾಗಿದ್ಯಾ ಅಂದಿದ್ಕೆ ಹಿಂಗ್ ಹಿಂಗೆ ಅಂತ ಹೇಳ್ದೆ.
ಓಕೆ ಓಕೆ. ಹ್ಞೂ
ನಮ್ ಮಗಳು ತಗೊಂಡಿದ್ದಾಳೆ ಫಸ್ಟ್ ಆಗಿ, ಸೆಕೆಂಡ್ ಆಗಿ, ಮತ್ತ ಅವ್ರ ಅಳಿಮಯ್ಯ ನಮ್ಮ ಅಳಿಮೈನು ತಗೊಂಡಿದ್ದಾರೆ.
ಓಕೆ. So whole family friend circle ಎಲ್ಲ ರೇಖಿ ಕೊಡಿಸ್ತಾ ಇದ್ದೀರಾ?
ತುಂಬಾ ಚೆನ್ನಾಗ್ ಅನ್ಸಿದೆ madam.
ಓಕೆ <laughs> ಓಕೆ,
ಸುಮಾರ್ ಜನ ತಗೊಂಡಿದ್ದಾರೆ. ನಮ್ ಫ್ರೆಂಡ್ಸ್ ತಗೊಂಡಿದ್ದಾರೆ, ನಮ್ ಅಕ್ಕ ತಗೊಂಡ್ರು, ನಮ್ ಮಗಳು, ಅಳಿಮೈ, ಇನ್ನೊಬ್ರು ನಮ್ ಮಗಳು ಎಲ್ಲ ತಗೊಂಡ್ರು. ತುಂಬಾ ಚೆನ್ನಾಗಿದೆ.
ಖಂಡಿತ.
ನನ್ಗೇನೋ ಜೊತೆಲಿ ಯಾರಿಲ್ಲ ಅನ್ನೋಕ್ಕಿಂತ ರೇಖಿ ಒಂದಿದ್ರೆ ಸಾಕು, ಯಾರು ಬೇಡ ಅನ್ಸತ್ತೆ ಒಂದೊಂದ್ಸರಿ.
Thank you ಮಾ, thank you ಮಾ, thank you. ಮತ್ತೆ
ತುಂಬಾ ಖುಷಿ ಆಗತ್ತೆ. ಬೆಳಗ್ಗೆ ನಾವ್ ಎದ್ದೇಳ್ದೆ ಹೋದ್ರು ಕಾಯ್ತಾ ಇರ್ತೀವಿ, ನಿಮ್ ಲಿಂಕ್ ಆರು ಎಬ್ಬಿಸತ್ ನಮಗೆ, ಬಂತು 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 ಅಂತ ಕಾಯ್ತಾ ಇರ್ತೀವಿ 4:30ಗೆ.
<laughs> ಓಕೆ ಓಕೆ,
ತುಂಬಾ ಖುಷಿ ಆಗತ್ತೆ. ನಿಮ್ ಕ್ಲಾಸ್ ತಗೊಂಡ್ರೆ ಅದು ಇಡೀ ದಿನ ಫ್ರೆಶ್ನೆಸ್ ಇರುತ್ತೆ ಮೈಂಡ್.
thank you ಮಾ,
ಒಂದೊಂದ್ ದಿನ ಮಿಸ್ ಆದ್ರೂ ನಿಮ್ ಕ್ಲಾಸ್ ಮಾತ್ರ ಮಿಸ್ ಮಾಡಲ್ಲ, ನೀವ್ ಬರ್ತೀರ ಅಂತ ಕಾಯ್ತಾ ಇರ್ತೀವಿ ನಾವು.
Thanks ಮಾ, thank you very much. So next ಮತ್ತು
Thanks ಅಮ್ಮ, ಇಷ್ಟು ನಮ್ಗೆ ಹೇಳ್ಕೊಟ್ಟಿದ್ಕೆ, ಇಷ್ಟು ನಿಮ್ಮ ಆಶೀರ್ವಾದ ಇರುತ್ತೆ ನಿಮ್ಗೂ.
ಇಲ್ಲ, ಏನಕ್ಕೆ ಅಂದರೆ ನಿಮ್ಮ ಅಭಿಪ್ರಾಯಗಳನ್ನ ಕೇಳ್ತಾ ಇರೋ ಉದ್ದೇಶ ಏನಂದರೆ, ನಿಮ್ಮಿಂದ ಒಂದಷ್ಟು ಜನಗಳಿಗೆ ಈ ಶಕ್ತಿಯ ಬಗ್ಗೆ ರೀಚ್ ಆದರೆ ಎಷ್ಟೋ ಜನರ ಜೀವನ ಬದಲಾಗುತ್ತೆ ಅನ್ನೋದಕ್ಕೋಸ್ಕರ. ಹಾಗಾಗಿ ಒಳ್ಳೇದಾಗ್ಲಿ.
ನಮಸ್ತೆ ಮೇಡಮ್.
ನಮಸ್ತೆ, ಹೇಳಿಮ್ಮ.
ನಾವು ಇವಾಗ ತಾನೇ ತಗೊಂಡಿದ್ವಿ ಮೇಡಮ್ ರೇಖಿ ದೀಕ್ಷೆನ.
ಇವಾಗ ಅಂದರೆ ಎಷ್ಟು ದಿನ ಆಯ್ತಮ್ಮ?
10 ದಿನ ಆಯ್ತು ಮೇಡಮ್.
10 ದಿನ ಆಯಿತು. ಫಸ್ಟ್ ಲೆವೆಲಲ್ಲಿ ಇದ್ದೀರಾ? ಓಕೆ, ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಮ್ಮ?
ಹಾ ಮೇಡಮ್, ಫಸ್ಟ್ ಲೆವೆಲ್. ತುಂಬಾ. ಹಾ ಮೇಡಮ್, ದಿನಕ್ಕೆ 2 ಟೈಮ್ ಮಾಡ್ತಿದೀವಿ.
ಓಕೆ, ರೇಖಿ ತೊಗೊಂಡಿದ್ದ ಉದ್ದೇಶ ಏನು? ತೊಗೊಂಡ್ಮೇಲೆ ಏನಾದರೂ ಚೇಂಜಸ್ ಆಗಿದೆಯಮ್ಮ?
ಹಾ ಮೇಡಮ್, ನಮ್ದು ಸ್ಟಾರ್ಟಿಂಗ್ ಬ್ಯಾಕ್ ಪೇನ್ ಇತ್ತು ಮೇಡಮ್.
ಓಕೆ
ಇವಾಗೆಲ್ಲ ಕ್ಲಿಯರ್ ಆಗ್ತಾ ಬರ್ತಿದೆ ಮೇಡಮ್. ಅವಾಗಿನ ತರ ನೋವೇನಿಲ್ಲ.
ಓಕೆ,
ಲೈಫಲ್ಲಿ ಯಾವಾಗ್ಲೂ ನೆಗೆಟಿವ್ ಎನರ್ಜಿ, ಬರೇ ನೆಗೆಟಿವ್ ಟಾಕ್ ಬರ್ತಿತ್ತು ಮೇಡಮ್ ನಮ್ಗೆಲ್ಲ.
ಹಾಂ, ಓಕೆ,
ಇವಾಗೆಲ್ಲ ಲೈಫ್ ಚೆನ್ನಾಗಿದೆ, ಖುಷಿಯಾಗಿದೆ ಅಂತ ಅನಿಸ್ತಿದೆ ಮೇಡಮ್.
ಹ್ಞೂ ಓಕೆ
ಇರೋ ಮನೆ ಬಿಟ್ಟು ಹೋಗೋ ಸಂದರ್ಭನು ಬಂದಿತ್ತು ನಮ್ಗೆ.
ಓಕೆ.
ಇವಾಗ ಪಕ್ಕದ ಮನೆ ಕಡೆನೆ.
ಅಮ್ಮ, ತಮ್ಮ ಹೆಸರು ಮತ್ತು ನಿಮ್ಮ ಊರು ಗೊತ್ತಾಗಲಿಲ್ಲ, ಯಾವುದು ಅಂತ ಗೊತ್ತಾಗಿಲ್ಲ.
ನನ್ನ ಹೆಸರು ಚೈತ್ರ ಮೇಡಮ್.
ಚೈತ್ರ ಅವರು. ಓಕೆ, ಇಲ್ಲಿ ಅಭಿಷೇಕ್ ಅಂತ ತೋರಿಸ್ತಾ ಇತ್ತು, ಹಾಗಾಗಿ ಕೇಳಿದೆ. ಓಕೆ, ಹೇಳಿ ಅಮ್ಮ.
ಹಾ, ಅದು ನಮ್ಮ ಹಸ್ಬೆಂಡ್ ನೇಮ್.
ಓಕೆ, ಇರಲಿ, ತೊಂದರೆ ಇಲ್ಲ. ಇವಾಗ ಹೇಗಿದೆ ನಿಮ್ಮ ಮೈಂಡ್ಸೆಟ್ ಹೇಗಿದೆಯಮ್ಮ?
ಒಳ್ಳೆ ಟಾಕ್ ಬರ್ತಿದೆ ಮೇಡಮ್, ಪಾಸಿಟಿವ್ ಎನರ್ಜಿ.
ಓಕೆ,
ಲೈಫಲ್ಲಿ ತುಂಬಾ ಖುಷಿಯಾಗಿದ್ದೀನಿ, ಹ್ಯಾಪಿ ಆಗಿದ್ದೀನಿ ಅನ್ನೋ ತರ ಫೀಲ್ ಮೇಡಮ್.
10 ಡೇಸ್ಗೆ ಈಗಾಗಿದೆ ಅಂದರೆ ಮುಂದೆ ಏನಾಗಬಹುದು ಅನ್ನೋದು ಒಂದು ನಿರೀಕ್ಷೆ ಇದೆಯಾ?
ಹ್ಞೂನ್ರಿ ಮೇಡಮ್, ತುಂಬಾ ಇದೆ.
ಓಕೆ, ಒಳ್ಳೆ ಸಾಧನೆಯನ್ನ ಮಾಡ್ತಾ ಬನ್ನಿ.
ಎಸ್.
ರೇಖಿ ಖಂಡಿತ ರಕ್ಷಣೆಯನ್ನ ಮಾಡುತ್ತೆ. ಎಲ್ಲರಿಗೂ ಇನ್ನೂ ತುಂಬಾ ಜನ ಇದ್ದೀರಾ, ಸೊ ಇನ್ನ 16-17 ಜನ ಇದ್ದೀರಾ. ಎಲ್ಲರಿಗೂ ಕೂಡ ಅಮ್ಮನವರ ಅನುಗ್ರಹ ಇರಲಿ, ಒಳ್ಳೇದಾಗ್ಲಿ. ನೆಕ್ಸ್ಟ್ ಮುಂದೆ ಯಾವಾಗ್ಲಾದ್ರೂ ಸರಿ ಮಾತಾಡುವಂಥದ್ದನ್ನ ಖಂಡಿತ ಮಾಡ್ತೀನಿ. ಓಕೆ, thank you ಮಾ, thank you very much, thank you all of you. Okay.
So ಯಾಕೆ ಎಲ್ಲರ ಒಂದು ಮಾಹಿತಿಯನ್ನು ತಗೊಳ್ಳೋಕ್ಕಾಗೋದಿಲ್ಲ ಅಂದರೆ ಬಹುಶಃ ಸಮಯದ ಅಭಾವ ಇರುತ್ತೆ. ಬಹುಶಃ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಮುಕ್ತವಾಗಿ ಅವರ ಒಂದು ಅಭಿಪ್ರಾಯವನ್ನು ಕೇಳೋ ಪ್ರಯತ್ನವನ್ನು ಮಾಡಿದ್ವಿ.
ಹ್ಞೂ
ಅಂದರೆ ನನಗೆ ಆಶ್ಚರ್ಯ ಆಗೋದು ಎಷ್ಟೊಂದು ಕಷ್ಟಗಳು, ಎಷ್ಟೊಂದು ಬಾಧೆಗಳು ಜನರನ್ನ ಬಾಧಿಸ್ತಾ ಇದೆ ಅಂತ.
ಹ್ಞೂ
ಅಂದರೆ ನಾನಿಲ್ಲಿ ಬೇರೆ ಯಾವುದೋ ವಿಚಾರವನ್ನು ಮಾತಾಡೋದಕ್ಕಿಂತ ಕೆಲವೊಬ್ಬರಿಗೆ ವೈಯಕ್ತಿಕವಾಗಿ ಆರೋಗ್ಯ ಸಮಸ್ಯೆ ಇರ್ಬೋದು, ಅಥವಾ ಒಂದಿಷ್ಟು ನೆಗೆಟಿವ್ ಎನರ್ಜಿಯಲ್ಲಿ ಅವರು ತಮ್ಮನ್ನು ತಾವು ಕಳ್ಕೊಳ್ಳೋ ಸ್ಥಿತಿಯಲ್ಲಿ ಇದ್ದಿರ್ಬೋದು, ಅಥವಾ ಮಾನಸಿಕವಾಗಿ ಒತ್ತಡ ಕೂಡ ಇರ್ಬೋದು.
ಮಾನಸಿಕ ಒತ್ತಡ ಇರುತ್ತೆ.
ಅವೆಲ್ಲವನ್ನ ರೇಖಿ ಅನ್ನೋದು ರಿಮೂವ್ ಮಾಡುತ್ತೆ, ಕ್ಲಿಯರ್ ಮಾಡುತ್ತೆ ಅನ್ನೋದಕ್ಕೆ ನಿಮ್ಮ ಈ ಕಾರ್ಯಕ್ರಮವೇ ಸಾಕ್ಷಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಎಸ್,
ಏನು ಬಹಳ ದೊಡ್ಡದಾಗಿರುವಂಥ ಫೀಸ್ ಇರಲ್ಲ, ಎಲ್ಲರೂ ಕೂಡ ರೇಖಿ ದೀಕ್ಷೆಯನ್ನು ನಾನು ಕೊಡಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆಯಲ್ಲಿ ಹೊರಟಿದ್ದೀರಾ. ಬಹುಶಃ ನಾವು ನಿಮ್ಮ ಜೊತೆ ಕೈ ಜೋಡಿಸಿದ್ದೀವಿ.
ಖಂಡಿತ 100%.
ಎಲ್ಲರೂ heggadde Studio ಹೆಸರು ಹೇಳ್ತಿರ್ಬೇಕಾದ್ರೆ ನಮಗೂ ಕೂಡ ಖುಷಿ ಆಗುತ್ತೆ.
ಹೌದು,
ಎಲ್ಲೋ ಒಂದು ಕಡೆ ಜನರ ಬದುಕಿನ ಒಂದು ಕಷ್ಟವನ್ನ ಕ್ಲಿಯರ್ ಮಾಡಿದ್ರೆ ಅದಕ್ಕಿಂತ ಖುಷಿಯಾಗಿರುವಂಥ ಸೌಭಾಗ್ಯ ನಮಗೆ ಬೇರೆ ಇಲ್ಲ ಅಂತ ನಾನು ಅನ್ಕೊಂತೀನಿ ಮೇಡಮ್.
ಖಂಡಿತ.
ನಿಮ್ಮ ಕಾರ್ಯಕ್ರಮಕ್ಕೆ ಜಾಯಿನ್ ಆಗಬೇಕು ಅಂದರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ಗೆ ನೇರವಾಗಿ ಕರೆ ಮಾಡಬೇಕಾ ಹೇಗೆ?
ಮಾಮೂಲಿ ಆಫೀಸ್ ನಂಬರ್ ಏನಿರುತ್ತೆ ಆ ಆಫೀಸ್ ನಂಬರಿಗೆ ಕರೆ ಮಾಡಿ.
ಹ್ಞೂ ಹ್ಞೂ ಎಸ್.
ಸೊ ನಾನು ಹೇಳ್ತೀನಲ್ಲ, ಯಾವಾಗಲೂ ಅದನ್ನೇ ಹೇಳೋದು, ನೀವು ಸ್ಟ್ರೋಕ್ ಪೇಷಂಟ್ ಇದ್ದರೆ, ಅಂಗವಿಕಲರಿದ್ದರೆ ತಲೆನೇ ಕೆಡಿಸ್ಕೋಬೇಡಿ, 1 ರೂಪಾಯಿ ಫೀಸಸ್ ಇಲ್ಲ, ಜಸ್ಟ್ ಜಾಯ್ನ್ ಆಗಿ ಪ್ರಾಕ್ಟೀಸ್ ಮಾಡಿ.
ಹಾಂ. ಹ್ಞೂ ಹ್ಞೂ
ನಿಮ್ಮ ಲೈಫಲ್ಲಿ ಸ್ವಲ್ಪ ಚೇಂಜಸ್ ಆದರೂ ಅದು ನಮಗೆ ಭಗವಂತ ಕೊಟ್ಟಂಥ ವರ ಅಂತ ಅನ್ಕೊತೀನಿ.
ಎಸ್. ಹೌದು. ಹ್ಞೂ ಹ್ಞೂ
ಹಾಗಾಗಿ ಯಾಕೆಂದರೆ ಸೊ ಇನ್ನು ಬೇರೆ ಈ ಥರ ಯಾರೇ ಇದ್ರೂ ಕೂಡ ಆಫೀಸ್ ನಂಬರಿಗೆ ನೀವು ಇವನ್ ಆನ್ಲೈನಲ್ಲಿ ತೊಗೋತೀವಿ ಅಂದರೂ ಅದಕ್ಕೂ ಅವಕಾಶ ಇದೆ.
ಹ್ಞೂ
ಆಮೇಲೆ ತುಂಬ ಜನ ರಿಕ್ವೆಸ್ಟ್ ಕೂಡ ಮಾಡ್ತಾ ಇದ್ದಾರೆ, ಇಲ್ಲ ಮೇಡಮ್ ನೀವು ಹೊರಗಡೆ ಕ್ಲಾಸಸ್ನ ಕೊಡಬೇಕು, ದಯವಿಟ್ಟು ಬ್ಯಾಂಗ್ಳೂರಲ್ಲಿ ಕೊಡಿ ಮೇಡಮ್, ಬೆಂಗ್ಳೂರಲ್ಲಿ ಕೊಡಿ ಮೇಡಮ್, ನಮ್ಗೆ ಯೂಸ್ ಆಗುತ್ತೆ ಅಂತ.
ಹ್ಞೂ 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 ಹ್ಞೂ
ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಸೊ ಹೊರಗಡೆಗಳು ಕೂಡ ಆಫ್ಲೈನ್ ಕ್ಲಾಸಸ್ ಕೂಡ ಸಿಗುವಂಥದ್ದಾಗುತ್ತೆ.
ಹ್ಞೂ ಎಸ್ ಎಸ್.
ನೋಡೋಣ ಜಗನ್ಮಾತೆ ಕೃಪೆ ಹೇಗಿರುತ್ತೋ.
ಹಾಂ.
ಮತ್ತು ಇನ್ನೊಂದು ಅಂತರಂಗದಿಂದ ಹೇಳಬೇಕು, heggadde ಚಾನಲ್ ನಾನು ಒಮ್ಮೆ ಜಸ್ಟ್ ಕಾಲ್ ಮಾಡಿ ಕೇಳಿದ್ದು ನನಗೆ ಒಂದು ನೆನಪಿದೆ ಸರ್, ಒಂದು ಅವಕಾಶ ಸರ್, ನಾನು ರೇಖೆ ಬಗ್ಗೆ ತಿಳಿಸ್ಬೇಕು ಅಂತ.
ಹ್ಞೂ ಹ್ಞೂ
ನಾನು ಫಸ್ಟು ನಿಮಗೆ ಚಾನಲಿಗೆ ಬಂದಾಗ ಅದ್ಭುತವಾದ ಶಕ್ತಿ, ನಾನು ಅದ್ರಲ್ಲಿ ಬದುಕಿದ್ದೀನಿ, ನಾನು ತಿಳಿಸ್ಬೇಕು ಸರ್, ಒಂದು ಅವಕಾಶ ಕೊಡ್ಬೋದಂತ ನಿಮಗೆ ಹೇಳಿದಾಗ ಓಕೆ ಅಮ್ಮ ಆಯಿತು ಕಳಿಸಿ ಅಂತ ಹೇಳಿ ನನ್ನ ವಿಡಿಯೋಸ್ಗಳನ್ನ ನೀವು ಸೆಂಡ್ ಮಾಡಿಕೊಂಡು ಅದನ್ನು ನೋಡಿ ಆಯ್ತಮ್ಮ ಬನ್ನಿ ಅಂತ ಒಂದು ಅವಕಾಶ ಕೊಟ್ಟಿದ್ದು.
ಹ್ಞೂ ಹ್ಞೂ ಎಸ್ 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 ಎಸ್. ಹೌದು
ಇವತ್ತು ಎಷ್ಟೋ ಜನರ ಜೀವನ ಬದಲಾಗ್ತಾ ಇದೆ ಅಂದರೆ ಸೊ ಅದು ಎಲ್ಲ ಪುಣ್ಯ ಫಲ ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಕೂಡ ಕಾಯುವಂಥದ್ದಾಗತ್ತೆ.
ಹೌದು. Thank you madam.
ಜಗನ್ಮಾತೆ ಅದ್ಭುತವಾದ ರಕ್ಷಣೆಯನ್ನು ನೀಡುವಂಥದ್ದಾಗತ್ತೆ.
Yes.
ಮತ್ತು ಎಲ್ಲರೂ ಏನೆಲ್ಲ ಹೇಳ್ತಾ ಇದ್ದಾರಲ್ಲ ರೇಖೆಯಿಂದ ನನ್ನ ಜೀವನ ಬದಲಾಯಿತು ಅಂತ, ಎಲ್ಲರ ಪುಣ್ಯ ಕೂಡ ನಿಮಗೆ ಲಭಿಸುವಂಥದ್ದಾಗಲಿ sir, ಒಳ್ಳೇದಾಗಲಿ.
ಹ್ಞೂ ಹ್ಞೂ yes madam, thank you madam, thank you.
Thank you. ನಾನು ಕೂಡ heggadde ಚಾನಲ್ಗೆ ಯಾವಾಗಲೂ ಆಭಾರಿಯಾಗಿರೋದಕ್ಕೆ ಇಷ್ಟಪಡ್ತೀನಿ.
Yes madam, thank you, thank you.
So thank you ನಿವಾಸ್. ನನ್ನ ಅಮ್ಮನವರ ಅನುಗ್ರಹ ಆಶೀರ್ವಾದ ಎಲ್ಲರ ಮೇಲಿರಲಿ, ನನ್ನ ಪ್ರತಿಯೊಬ್ಬ ಶಿಷ್ಯರ ಮೇಲೆ ಕೂಡ ಇರಲಿ. Thank you.
Yes, ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡಿ, ರೇಖಿ ಫಲಿತಾಂಶವನ್ನು ಆನ್ ಸ್ಕ್ರೀನ್ ನಿಮಗೆ ತೋರಿಸೋ ಪ್ರಯತ್ನವನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಡಿದ್ವಿ. ಯಾಕಂದರೆ ಬರೀ ಕಾರ್ಯಕ್ರಮವನ್ನು ಮಾಡೋದಲ್ಲ, ಅದರ ರಿಸಲ್ಟ್ ಹೇಗಿದೆ ಅನ್ನೋದನ್ನು ಕೂಡ ನಮ್ಮ ಹೆಗ್ಗದ್ದೆಯಲ್ಲಿ ತೋರಿಸ್ಬೇಕು ಅನ್ನುವಂಥ ಪ್ರಯತ್ನದಲ್ಲೇ ಈ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ದು. ನಾಳೆ ಮತ್ತೊಂದಿಷ್ಟು ವಿಚಾರಗಳ ಜೊತೆ ಮೇಡಮ್ ಹತ್ರ ನಾನು ಮಾತಾಡ್ತೀನಿ. ಅಲ್ಲಿವರೆಗೂ ಸ್ಟೇಟ್ಯೂನ್ heggadde Studio.